ಎಲ್ಲರಿಗೂ ನಮಸ್ಕಾರ. ರೈತರು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬೇಕಾಗಿ ವಿನಂತಿ. ಸಸ್ಯಗಳ ಬೆಳವಣಿಗೆಯಲ್ಲಿ ಮಣ್ಣಿನ ಪೋಷಕಾಂಶಗಳ ವಿವಿಧ ಪಾತ್ರಗಳು. ಮ್ಯಾಕ್ರೋ ಪೋಷಕಾಂಶಗಳು ಅತೀ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗಿರುವ ಹಾಗೂ ಸಸ್ಯದ ಒಟ್ಟಾರೆ ಬೆಳವಣಿಗೆ ಈ ಪೋಷಕಾಂಶಗಳು ಅವಶ್ಯಕ. ಹೈಡ್ರೋಜನ್ ಸಾಮರ್ಥ್ಯ ಪಿಎಚ್ ಮಣ್ಣಿನಲ್ಲಿರುವ ಸತ್ವಗಳನ್ನು ಗಿಡಗಳು ಹೀರಿಕೊಳ್ಳಲು ಇದು ಮಹತ್ವವಾದ ಪಾತ್ರವನ್ನು ವಹಿಸುತ್ತದೆ. ಸಾರಜನಕ ಎಲೆ ಹಾಗೂ ಕಾಂಡದ ಬೆಳವಣಿಗೆ ಮತ್ತು ಒಟ್ಟಾರೆ ಸಸ್ಯದ ಶಕ್ತಿಗೆ ನಿರ್ಣಾಯಕವಾಗಿದೆ ಹಾಗೂ ಕ್ಲೋರೋಫಿಲ್ನ ಪ್ರಮುಖ ಅಂಶವೂ ಹೌದು. ರಂಜಕ ಬೇರಿನ ಬೆಳವಣಿಗೆಗೆ, ಹೂವು ಮತ್ತು ಹಣ್ಣಿನ ರಚನೆಗೆ ಮತ್ತು ಸಸ್ಯದ ಆರೋಗ್ಯ ಮತ್ತು ರೋಗ ನಿರೋಧಕತೆಗೆ ಕೊಡುಗೆ ನೀಡುತ್ತದೆ. ಪೊಟ್ಯಾಸಿಯಂ ನೀರಿನ ನಿಯಂತ್ರಣ ಮತ್ತು ಹಣ್ಣಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ ಹಾಗೂ ಅಧಿಕ ಫಸಲು ಪಡೆಯುವುದರಲ್ಲಿ ಮಹತ್ವದ ಪಾತ್ರವಹಿಸುತ್ತದೆ. ಸಾವಯವ ಇಂಗಾಲ. ಇಂಗಾಲ ಹೆಚ್ಚಾದರೆ ಹೆಚ್ಚು ಪ್ರಮಾಣದಲ್ಲಿ ನೀರನ್ನು ಹಿಡಿದಿಡುವ ಸಾಮರ್ಥ್ಯ ಮಣ್ಣಿಗೆ ಬರುತ್ತದೆ. ಜೊತೆಗೆ ಗಿಡಗಳಿಗೆ ಅಗತ್ಯವಿದ್ದಾಗ ಮಾತ್ರ ನೀರು ಬಳಕೆಯಾಗುತ್ತದೆ. ಈ ಮೂಲಕ ಬರಗಾಲದಲ್ಲಿಯೂ ಸಹ ಗಿಡಗಳಿಗೆ ಅಗತ್ಯ ತೇವಾಂಶ ಸಿಗುತ್ತದೆ. ಕ್ಯಾಲ್ಸಿಯಂ ಜೀವಕೋಶದ ಗೋಡೆಯ ರಚನೆ, ಬೇರಿನ ಬೆಳವಣಿಗೆ ಮತ್ತು ಒಟ್ಟಾರೆ ಸಸ್ಯ ಬಲಕ್ಕೆ ಕ್ಯಾಲ್ಸಿಯಂ ಅತ್ಯಗತ್ಯ. ಮೆಗ್ನೀಸಿಯಂ ಕ್ಲೋರೋಫಿಲ್ನ ಕೇಂದ್ರ ಅಂಶವಾಗಿದೆ. ಕಿಣ್ವ ಸಕ್ರಿಯಗೊಳಿಸುವಿಕೆ ಮತ್ತು ಶಕ್ತಿಯ ವರ್ಗಾವಣೆಯಲ್ಲೂ ಒಂದು ಪಾತ್ರವನ್ನು ವಹಿಸುತ್ತದೆ. ಸಲ್ಫರ್ ಇದು ಪ್ರೋಟೀನ್ಗಳ ಬಿಲ್ಡಿಂಗ್ ಬ್ಲಾಕ್ ಆಗಿದೆ. ಇದು ಕ್ಲೋರೋಫಿಲ್ ಸಂಶ್ಲೇಷಣೆ ಮತ್ತು ಒಟ್ಟಾರೆ ಸಸ್ಯ ಆರೋಗ್ಯದಲ್ಲಿ ತೊಡಗಿಸಿಕೊಂಡಿದೆ. ಸೂಕ್ಷ್ಮ ಪೋಷಕಾಂಶಗಳು ಅತಿ ಸಣ್ಣ ಪ್ರಮಾಣದಲ್ಲಿ ಬೇಕಾಗಿರುವ ಅಂಶಗಳು. ಇವು ಸಸ್ಯಗಳ ವಿವಿಧ ಪ್ರಕ್ರಿಯೆಗಳನ್ನು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ಸಹಾಯಕವಾಗುತ್ತದೆ. ಕಬ್ಬಿಣ ಕ್ಲೋರೋಫಿಲ್ ರಚನೆಗೆ ಅವಶ್ಯಕವಾಗಿದೆ ಮತ್ತು ಶಕ್ತಿಯ ವರ್ಗಾವಣೆ ಮತ್ತು ಉಸಿರಾಟದಲ್ಲಿ ತೊಡಗಿಸಿಕೊಂಡಿದೆ. ಕಬ್ಬಿಣದ ಕೊರತೆಯು ಎಲೆಗಳ ಹಳದಿ ಬಣ್ಣಕ್ಕೆ ಕಾರಣವಾಗುತ್ತದೆ. ಕ್ಲೋರೋಸಿಸ್. ತಾಮ್ರ ಲಿಗ್ನಿನ್ ಸಂಶ್ಲೇಷಣೆ ಮತ್ತು ಉಸಿರಾಟಕ್ಕೆ ಸಂಬಂಧಿಸಿದ ವಿವಿಧ ಕಿಣ್ವಕ ಪ್ರತಿಕ್ರಿಯೆಗಳಿಗೆ ತಾಮ್ರವು ಅತ್ಯಗತ್ಯ. ಬೋರಾನ್ ಬೋರಾನ್ ಕೋಶ ವಿಭಜನೆ, ಕಾರ್ಬೋಹೈಡ್ರೇಟ್ ಚಯಾಪಚಯ ಮತ್ತು ಪರಾಗ ಬೆಳವಣಿಗೆಯಲ್ಲಿ ತೊಡಗಿಸಿಕೊಂಡಿದೆ. ಸತು ಕಿಣ್ವದ ಚಟುವಟಿಕೆ, ಹಾರ್ಮೋನ್ ನಿಯಂತ್ರಣ, ಹಣ್ಣಿನ ಬೆಳವಣಿಗೆ ಮತ್ತು ಕೆಲವು ಪ್ರೋಟೀನ್ಗಳ ಸಂಶ್ಲೇಷಣೆಯಲ್ಲಿ ಉಪಯೋಗವಾಗುತ್ತದೆ. ಸಸ್ಯಗಳ ಬೆಳವಣಿಗೆ ಮತ್ತು ಹಣ್ಣಿನ ಉತ್ಪಾದನೆಗೆ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಪ್ರಮುಖವಾಗಿ ಬೇಕು. ಮೇಲೆ ತಿಳಿಸಿರುವ ಎಲ್ಲಾ ಅವಶ್ಯಕತೆಗಳನ್ನು ನಮ್ಮ ಸಾವಯವ ಗೊಬ್ಬರ khuba soil conditioner ಪೂರೈಸುತ್ತದೆ. ಯಾವುದೇ ಮಣ್ಣು, ನೀರು ಮತ್ತು ಹವಾಗುಣಕ್ಕೆ ಸೂಕ್ತವಾದ ಒಂದೇ ಒಂದು ಸಾವಯವ ಗೊಬ್ಬರ khuba soil conditioner. ನಮ್ಮ ಕೃಷಿ ಬಂಧು ಸಂಸ್ಥೆಯು ಈ ಗೊಬ್ಬರದ ಬಗ್ಗೆ ಪ್ರತಿ ರೈತರಿಗೂ ಮಾರ್ಗದರ್ಶನವನ್ನು ನೀಡಲಾಗುವುದು. ರೈತರು khuba soil conditioner ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿ ಪಡೆಯಲು ವಿಡಿಯೋದಲ್ಲಿ ತೋರಿಸಿರುವ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.